ಹಲೋ ಹಾಯ್ ಎಲ್ರಿಗೂ, ನಾನು ನಿಮ್ಮ Divya Vasantha. ನೀವೆಲ್ಲರೂ ಕೇಳ್ತಿದ್ರಿ ವಸಂತಮ್ಮನವ್ರನ್ನ, ಅಮ್ಮ ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ನಿಮ್ಮ ಮನೆ ತೋರಿಸಿ ತೋರಿಸಿ ಅಂತ. ಫೈನಲ್ ಆಗಿ ತೋರಿಸ್ತಾ ಇದ್ದೀವಿ. ಯಾಕಂದ್ <laughs> ಯಾಕಂದರೆ Mane kali ಮಾಡಿದ್ದೀವಿ.
ಖಾಲಿ ಮನೆ.
ಅಂದರೆ ಮನೇಲಿ ಐಟಮ್ಸ್ ಎಲ್ಲ ಇದ್ದಾಗ ತೋರಿಸಿರಲಿಲ್ಲ ನಿಮಗೆ. ಈಗ Mane kali ಮಾಡಬೇಕಾದ್ರೆ ಕ್ವಿಕ್ಕಾಗಿ ಒಂದು ಹೋಮ್ ಟೂರ್ ಮಾಡಿಬಿಡೋಣ ಅಂತ. ಖಾಲಿ ಮನೆ, ಏನೂ ಐಟಮ್ಸ್ ಇಲ್ಲ. ಇನ್ನು ಹೊಸ ಮನೇಲಿ ಐಟಮ್ಸ್ ಇದೆ, ಅದನ್ನು ವಸಂತಮ್ಮನವರು ಹೋಮ್ ಟೂರ್ ಮಾಡ್ತಾರೆ ಸದ್ಯದ್ರಲ್ಲೇ. ಆ್ಯಂಡ್ ಈ ಮನೆ ಹೇಗಿತ್ತು, ಎಲ್ಲೆಲ್ಲಿ ಯಾವ್ಯಾವ ರೂಮ್ ಇದೆ, ಏನೇನಿದೆ ಅಂತೇಳಿ ನೀಟಾಗಿ ತೋರಿಸ್ತೀವಿ ನಿಮಗೆ. ಆ್ಯಂಡ್ ಈ ಮನೆದು ಹೋಮ್ ಟೂರ್ ತೋರಿಸ್ತೀನಿ. ಈ ಮನೆ ತುಂಬ ಆಸೆ ಪಟ್ಟು ಮಾಡ್ಕೊಂಡಿದ್ವಿ, ಬಟ್ ಅನ್ಫಾರ್ಚುನೇಟ್ಲಿ ಏನು ಗೊತ್ತಾ, ಏನೋ ಒಂಥರ ಬಂದಾಗಲಿಂದ ಸ್ವಲ್ಪ ಪಾಸಿಟಿವ್ ವೈಬ್ಸ್ ಕಮ್ಮಿ ಇತ್ತು, ಸ್ವಲ್ಪ ಜಗಳ ಜಾಸ್ತಿ ಇತ್ತು. ಎಲ್ಲ ಟೈಮಲ್ಲೂ ಮನೆ ಆಗಿ ಬರಲ್ಲ ಅಂತ ಹೇಳೋಕ್ಕಾಗಲ್ಲ, ಬಟ್ ಇಲ್ಲಿ ನಮಗೆ ಅಡ್ಜಸ್ಟ್ ಆಗ್ತಿರ್ಲಿಲ್ಲ. ಮನೆ ತುಂಬ ಚೆನ್ನಾಗಿದೆ.
ಮನೇಲಿ ಮನೆಗೆ ಬರಬೇಕಾದ್ರೆ ಆ ಮನೆಯಿಂದ ಕಾ ಯಾಕ ಯಪ್ಪ ಹೋಗೋದೇ ಬೇಡ ಹೋಗೋದೇ ಬೇಡ ಅಂತ ಕಣ್ಣೀರು ಹಾಕೊ ಬಂದೆ. ಆದರೆ ಈ ಮನೆಯಿಂದ ಹೋಗ್ಬೇಕಂದ್ರೆ ಖುಷಿಯಾಗಿ ಹೋಗ್ತಾಯಿದ್ದೀನಿ. ಈ ಮನೇಲಿ ಬಂದಾಗ ಎಷ್ಟೆಲ್ಲ ಪ್ರಾಬ್ಲಮ್ ಆಯಿತು ಅಂತ ನಿಮಗೆ ಗೊತ್ತು, ಅದು ಹೇಳಲೇ ಬೇಕಾಗಿಲ್ಲ. ಆದರೆ ಈ ಮನೆಯಿಂದ ಖಾಲಿ ಮಾಡ್ಕೊಂಡು ಎಷ್ಟೊತ್ತಿನಂಗೆ ಖಾಲಿ ಮಾಡಿ ಹೋಗೋಣಪ್ಪ ಅನ್ನಿಸ್ಬಿಡ್ತು, ಅದಕ್ಕೆ ಖಾಲಿ ಮಾಡಿದ್ವಿ ಫ್ರೆಂಡ್ಸ್.
ತೋರಿಸು ಮನೆನ.
ಇದೇನು ಖಾಲಿ ಮನೆ ಒಳಗೆ ಏನು ತೋರ್ಸೋಣ, ಲೈಟ್ ಇಲ್ಲ, ಇದು ಬಲ್ಪು.
ಅಂದರೆ ಮನೆ ಚೆನ್ನಾಗಿದೆ, ಬಟ್ ನಮ್ಗೆ ಅಷ್ಟು ಆಗಿ ಬರಲಿಲ್ಲ ಈ ಮನೆ. ತುಂಬ ಪ್ರಾಬ್ಲಮ್ಸ್ ಆಗೋಯ್ತು ಈ ಮನೆಗೆ ಬಂದಮೇಲೆ. ನೋಡಿ, ಇದು ನಮ್ಮ ಅಡುಗೆ ಮನೆ ಇತ್ತು. ಆ್ಯಂಡ್ ಅಲ್ಲಿ ಒಂದು ಫ್ರಿಡ್ಜ್ ಇತ್ತು. ಇದು ಇಲ್ಲಿ ಇನ್ನೊಂದು ಮಿನಿ ವಾರ್ಡ್ರೋಬ್ ಇತ್ತು, ಬೇರೆ ಎಲ್ಲ ಐಟಮ್ಸ್ ಇಟ್ಕೊಳ್ಳೋದಕ್ಕೆ. ಮೇಲೇನೂ ವಾರ್ಡ್ರೋಬ್ ಇದೆ.
ಹ್ಞೂ ಕಡಿಕೊಂಬಾಯಿ
ಆ್ಯಂಡ್ ಅದು ಒಂದು ಬಾಲ್ಕನಿ. ಇದು ಸೌತ್ ಫೇಸಿಂಗ್ ಬರುತ್ತೆ ಬಾಲ್ಕನಿ ಡೋರು. ಬಟ್ ಮನೆ ಫುಲ್ಲು ಖಾಲಿ ಮಾಡಿದ್ದೀವಿ ಈಗ. ಆ್ಯಂಡ್ ಇದು ನಮ್ಮ ಇದಿತ್ತಲ್ಲ, ಏನಪ್ಪ ಏನಿದು ಸೋಫಾ ಇತ್ತಲ್ಲ, ಅದು ಇಲ್ಲಿ ನಂದು ಪ್ರೈಸಸ್ಗಳೆಲ್ಲ ಇಟ್ಟಿದ್ದೀವಿ, ಈಗ ಎತ್ಕೊಂಡು ಹೋಗಬೇಕು ಇದೆಲ್ಲ.
ಸೋಫಾ
ಆ್ಯಂಡ್ ಇಲ್ಲಿ ಟಿ ವಿ ಆ್ಯಂಡ್ ಅದು ನನ್ನ ಬುಕ್ಸು. ಅಲ್ಲೂ ಮೇಲ್ಗಡೆ ಎಲ್ಲ ಜೋಡಿಸಿದ್ವಿ ನಾವು ಎಲ್ಲನೂ.
ಎಲ್ಲ ಕೆಳಗೆ ಇಳ್ಕೊಂಡೈತೆ.
ಈಗೆಲ್ಲ ಕೆಳಗಡೆ ಇದೆ. ಮತ್ತು ಹಂಗೆ ತೋರಿಸು. ಆ್ಯಂಡ್ ಇದು ನಮ್ಮ ದೇವ್ರ ಮನೆ.
ದೇವ್ರ ಮನೆ.
ಹ್ಞೂ ಇದು ಸೂರ್ಯನ ಬಾಗಿಲಿತ್ತು ನಮ್ಮದು. ನನ್ನ ತಮ್ಮಲ್ಲಿದ್ದಾನೆ, ಹಾಯ್ ಅನ್ನೋ.
ಹ್ಞೂ ಬಾ.
ಇದು ಹೊಸ ನಂದು ಹೊಸ ತಮ್ಮಂದು ರೂಮು. ತೋರಿಸಿ ನಿಮ್ಮ ರೂಮ್ನ. ರೂಮ್ ಟೂರ್ ಮಾಡ್ತೀವಿ.
ಎಲ್ಲ ಖಾಲಿ ಮಾಡಿದ್ದೀವಿ, ಏನಿಲ್ಲ ಅದರಲ್ಲಿ.
ಹಾಂ, ಅಲ್ಲಿ ಏನಿಲ್ಲ, ಇಲ್ಲೊಂದು ವಾರ್ಡ್ರೋಬ್ ಇಟ್ಕೊಂಡಿದ್ವಿ.
ಒಂದು ವಾಟರ್ ಬಿತ್ತು ಅದು.
ಅದು ಸ್ವಲ್ಪ ಚಿಕ್ಕದಾಗಿತ್ತು ಜಾಗ ಅವಾಗ. ಇದು ರೂಮ್ ಇತ್ತು. ಇದು ಮೇಲ್ಗಡೆ ಕಬೋರ್ಡ್ಸ್ಗಳು.
ಇದು ಬಟ್ಟೆ ಒಣಗಿ ಹಾಕಿರೋದು.
ಈಗ ನೋಡಿ, ಇಷ್ಟೆಲ್ಲ ನಂದೇ ಬಟ್ಟೆಗಳು, ನಂದೇ ಬಟ್ಟೆಗಳು. ವಾರ್ಡ್ರೋಬ್ ಇದು. ಇಲ್ಲಿ ಎಲ್ಲ ಮೇಕಪ್ ಐಟಮ್ಸ್ ಇಟ್ಟಿದ್ವಿ, ಇನ್ನೂ ಹಂಗೆ ಇದೆ ನೋಡಿ. ಯಾ ತೆಗಿಬೇಕು ಇವನ್ನೆಲ್ಲ. ಇದು ನಮ್ಮ ವಾಶ್ರೂಮ್.
ಓ, ಅಲ್ಲೂ ಬಟ್ಟೆಗಳಿದ್ದಾವೆ. ಬರೀ ಬಟ್ಟೆ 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 ಫ್ರೆಂಡ್ಸ್, ಬಟ್ಟೆಗಳೇ ಜಾಸ್ತಿ ಇದಾವೆ.
ಇದೊಂದು ಕೈ ತೊಳೆಯೋದು ಏನಪ್ಪ ಹೇಳ್ತಾರದು, ಸಿಂಕು ಸಿಂಕು.
ಶಂಕ್ ಸಿಂಕ್ ಸಿಂಕ್
ಇದೊಂದು ಬಾತ್ರೂಮು,
ಇಲ್ಲೊಂದು ಬ ಏನಿಲ್ಲ ಅಂದ್ರೆ ಈ ಮನೇಲಿ ಮೂರ್ ಮೂರು ಬಾತ್ರೂಮ್ ಇತ್ತು. ಆ ಮನೆ ಆ ಕಡೆ ಒಂದು ಬಾತ್ರೂಮು, ಮಧ್ಯದಲ್ಲಿ ಒಂದು ಬಾತ್ರೂಮು,
ಇದೊಂದು ರೂಮು.
ಹಾಂ ಇದೊಂದು ರೂಮ್ ಇತ್ತು. ಇಮ್ಮ
ಒಂದು ಕನ್ನಡಿ ಒಡೆದೋಗ್ಬಿಟ್ಟೈತೆ, ಇದನ್ನು ತಂದಿದ್ದೀವಿ ಹಾಕಕ್ಕೆ ಅಂದ್ಬಿಟ್ಟು.
ಹ್ಞೂ ಕನ್ನಡಿ ಹೊಡೆದೋಗಿತ್ತು, ತಂದಿದ್ದಾರೆ ಹಾಕೋಕ್ಕೆ.
ಇದೊಂದು ಬಾತ್ರೂಮು.
ಇದು ನನ್ನ ತಮ್ಮನ ರೂಮು, ಇದು ಬಾತ್ರೂಮು, ಓಕೆನಾ?
ನಮ್ಮ ಮನೆ ದೊಡ್ಡದಾಗೈತೆ ಅಷ್ಟೇ, ಮನೆ ನಮ್ಗೆ ಆಗಿ ಬರ್ಲಿಲ್ಲ ಫ್ರೆಂಡ್ಸ್, ದೊಡ್ಡದಾಗಿತ್ತು ಅಷ್ಟೇ.
ಇದು ನನ್ನ ತಮ್ಮನ ರೂಮು. ಮನೆ ಆಗಿ ಬರಲಿಲ್ಲ, ನಾವು ಸುಮ್ಮನೆ ಅರ್ಜೆಂಟಲ್ಲಿ ಈ ವ್ಲಾಗ್ ಮಾಡೋದಕ್ಕೆ ಮನೆ ಸಕ್ಕದಾಗೈತೆ, cooking vlogs ಎಲ್ಲ ಮಾಡೋಣ ಅಂತೇಳಿ ಹಂಗೆ ಮಾಡ್ಕೊಂಡ್ವಿ. ಬಟ್ ಆಗಿ ಬರಲಿಲ್ಲ ನಮಗೆ. ಆಮೇಲೆ ಇಲ್ಲೊಂದು ಹೊರಾಂಡದಲ್ಲಿ ಒಂದು ಪ್ಯಾಸೇಜ್ ಇದೆ. ಇಲ್ಲೊಂದು ಚಪ್ಪಲಿ ಸ್ಟ್ಯಾಂಡ್ ಇಟ್ಕೊಂಡಿದ್ವಿ ಮೊದಲು, ಓಕೆನಾ?
ಎರಡು.
ಎರಡು ಇಲ್ಲ ಇಲ್ಲಿ ಪ್ಯಾಸೇಜ್ ಇದೆ. ಇದಿಷ್ಟು ಅಪ್ಡೇಟ್ಸ್, ಓಕೆನಾ? ಇದೇ ರೀತಿ ನಮ್ಮ ವಸಂತಮ್ಮ ಅವರ ಚಾನಲ್ನ ನೀವು ಲೈಕ್, ಶೇರ್, ಕಮೆಂಟು ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಮೇಲೆ ಕಂಟಿನ್ಯೂಸ್ ವ್ಲಾಗ್ಸ್ಗಳು ಬರ್ತಿರುತ್ತೆ. ನಿಮ್ಮ ಸಪೋರ್ಟು ಹೀಗೆ ಕಂಟಿನ್ಯೂ ಮಾಡಿ. ನೀವೆಲ್ಲರೂ ಕೇಳ್ತಿದ್ರಿ ವ್ಲಾಗ್ಸ್ಗಳು ಯಾಕೆ ಬರ್ತಿಲ್ಲ, ವ್ಲಾಗ್ಸ್ಗಳು ಯಾಕೆ ಬರ್ತಿಲ್ಲ, ಮಾಡಿ ಮಾಡಿ ಹಾಕಿ ಅಂತ. ಇನ್ನು ಮುಂದೆ ಕರೆಕ್ಟಾಗಿ ಬರುತ್ತೆ ವ್ಲಾಗ್ಸ್ಗಳನ್ನೆಲ್ಲ, ನೀವು ಕಂಪ್ಲೀಟಾಗಿ ನೋಡಿ ಸಪೋರ್ಟ್ ಮಾಡಬೇಕು ಅಷ್ಟೇ. ಬಾಯ್ ಅಮ್ಮ.
ಓಕೆ, ಬಾಯ್.
ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟು ಬಟ್ಟೆ ಗಂಟನ್ನು ಕಟ್ಟಿದ್ದೀವಿ. ಇವರಲ್ಲಿ ಗಂಟೆಲ್ಲ ತೊಗೋತೀನಿ, ಇಲ್ಲಿರೋವೆಲ್ಲ ನನ್ನ ತಂಗಿಗೆ ಕೊಡೋಣ ಅಂತ. ಇಷ್ಟು ನನ್ನ ತಂಗಿಗೆ ಕೊಡೋಣ ಅಂತ ಈ ಸೀರೆಗಳು, ಇದು ಈ ಬಟ್ಟೆಗಳನ್ನೆಲ್ಲ, ಇವೆಲ್ಲ ಬೇಡ ಅಂತ, ಇವೆಲ್ಲ ಇರಲಿ ಅಂತ. ಇಷ್ಟ ಆಗಿದೆ.